Hello everyone, welcome back to my channel Chat with Shailu. So ನಾನಿವತ್ತು ಒಂದು ಪ್ರಾಡಕ್ಟ್ನ ರಿವೀಲ್ ಮಾಡ್ತಾ ಇದ್ದೀನಿ, Mobilife ಕಂಪ್ನಿದು. ನಾನು ಅಪ್ ಟು 2 ಮಂತ್ಸ್ ಆಯಿತು ಯೂಸ್ ಮಾಡೋಕ್ಕೆ ಶುರು ಮಾಡಿ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ರಿವ್ಯೂನ ಮಾಡ್ತಾ ಇದ್ದೀನಿ. ಪ್ರಾಡಕ್ಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಯಾರೆಲ್ಲ ವ್ಲಾಗ್ ಮಾಡ್ತೀರಾ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಎಸ್ಪೆಷಲಿ ಕಿಚನಿಂಗ್ ವೀಡಿಯೋಸ್ಗಳು ಮಾಡ್ತೀವಿ, ಹಾಗೆ ಸಿಂಗಲ್ ಶಾರ್ಟ್ಸ್ಗಳು ಮಾಡ್ತೀವಲ್ಲ, ನಮಗೆ ಇದು ತುಂಬಾ ಯೂಸ್ ಆಗುತ್ತೆ ಟೇಬಲ್ ಮೇಲೆ ಇಟ್ಕೊಂಡು ಮಾಡೋಕ್ಕೆ. ಯಾಕಂದರೆ ಟ್ರೈಪೋಡ್ ಎಲ್ಲ ಸ್ವಲ್ಪ ಹೈಟ್ ಇರುತ್ತೆ, ಕನ್ವೆ ಮಾಡ್ಕೊಳ್ಳೋಕೆ ತುಂಬ ಕಷ್ಟ. ಬಟ್ ಇದು ತುಂಬಾ ಚೆನ್ನಾಗಿದೆ. ನಿಮಗೆ ಎಲ್ಲೋ ಒಂದು ವೈರ್ಲೆಸ್ ಬ್ಲೂಟೂತ್ ಕೂಡ ಸಿಗುತ್ತೆ ಸೆಲ್ಫಿ ತಗೊಳ್ಳೋದಕ್ಕೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಬ್ಯಾಟ್ರಿ ಏನಂತ ಕ್ವಾಲಿಟಿ ಇಲ್ಲ, ಸೊ ನಾವೇ ಹೊಸ ಬ್ಯಾಟ್ರಿ ಹಾಕ್ಕೊಂಡು ಯೂಸ್ ಮಾಡಬೇಕು, ಅದು ಕೂಡ ಓಕೆ. ಹಾಗೆ ನಮಗೆ ಇಲ್ಲಿ 2 ಲೈಟಿಂಗ್ ಸಿಗುತ್ತೆ, ಅದು ಕೂಡ 3 ಮೋಡಲ್ಲಿ ಸಿಗುತ್ತೆ. ಹಾಗೆ ಮೊಬೈಲ್ ಬಂದು 2 ಕಿಲೋವರೆಗೂ ಅಪ್ ಟು ವೆಯ್ಟ್ನ ಕ್ಯಾರಿ ಮಾಡುತ್ತೆ. ಮತ್ತು 360 ಡಿಗ್ರಿ ರೊಟೇಟಿಂಗ್ ಇದೆ. ಹಾಗೆ ಮೊಬೈಲ್ ಟ್ರೈಪೋಡ್ ಬಂದು 180 ಡಿಗ್ರಿವರೆಗೂ ರೊಟೇಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನನಗಂತೂ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಕಿಚನಿಂಗ್ ಬ್ಲಾಗೆಲ್ಲ ಮಾಡೋದಕ್ಕೆ ತುಂಬ ತುಂಬ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಮೊಬೈಲ್ ಹೋಲ್ಡರ್ ಮಾಡುವಾಗ ನಿಮಗೆ ಯಾವ ಲೆವೆಲ್ ಬೇಕೋ ಅಷ್ಟು ಹೈಟ್ವರೆಗೂ ಮತ್ತು ನೀವು ಅದನ್ನು ಪುಟಪ್ ಮಾಡ್ಕೊಳ್ಬೋದು. ತುಂಬಾ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಹಾಗೆ ಫೋಲ್ಡಬಲ್ ಆಗಿರೋದ್ರಿಂದ ನೀವು ಟ್ರಾವೆಲ್ ಮಾಡೋರಿಗೆಲ್ಲ ಇದು ತುಂಬಾ ಯೂಸ್ಫುಲ್ಲು. ಒಂದೇ ಸಿಂಗಲ್ ಹ್ಯಾಂಡಲ್ಲಿ ಇದನ್ನು ಟ್ರೈ ಮಾಡ್ಬೋದು. ಇಲ್ಲಿ ನನ್ನ ಮಗನ ಪಕ್ಕದಲ್ಲಿ ಅದನ್ನು ನಿಲ್ಲಿಸಿದ್ದೀನಿ, ಎಷ್ಟು ಹೈಟ್ ಬರುತ್ತೆ ಅಂತ. ಅಪ್ರಾಕ್ಸ್ ಒಂದು 3 ಫೀಟ್ 3 ಅಡಿ ಬರುತ್ತೆ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿದೆ. ಇಷ್ಟ ಆಯಿತು ಅಂದರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.